S S L C ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. An hour of planning can save you ten hour of doing. ಅಂದರೆ ಒಂದು ತಾಸು ನೀವು ಕರೆಕ್ಟಾಗಿ ಕುತ್ಕೊಂಡು ಪ್ಲ್ಯಾನ್ ಮಾಡಿಬಿಟ್ರೆ ಹತ್ತು ತಾಸು ಅನ್ನೆಸರಿಯಾಗಿ ಕೆಲಸ ಮಾಡೋದನ್ನು, ಅಂದರೆ ಟೈಮ್ ವೇಸ್ಟ್ ಮಾಡೋದನ್ನು ತಡೆಗಟ್ತೈತಿ. ಕೆಲವೊಮ್ಮೆ ತುಂಬ ಚಾಣಾಕ್ಷತನದಿಂದ ಮಾಡಿದಂಥ ಕೆಲಸ ನೀಡುವಂಥ ಪ್ರತಿಫಲವು ತುಂಬ ಕಠಿಣ ಪರಿಶ್ರಮದಿಂದ ಮಾಡಿರ್ತಲ್ಲ ಏನು ಕೆಲಸ, ಆ ಪ್ರತಿಫಲಕ್ಕಿಂತ ಜಾಸ್ತಿ ಆಗಿರ್ತದೆ. S S L C ಫಲಿತಾಂಶದ ಮೇಲೆ ನಿಮ್ಮ ಭಾವಿ ಜೀವನ ನಿರ್ಧಾರ ಆಗೋದ್ರಿಂದ ನಿಮ್ಮ ಫಲಿತಾಂಶದ ಮೇಲೆ ಒಂದು ಒಳ್ಳೆ ಕಾಲೇಜ್ ಸಿಗ್ತೈತಿ. ಒಳ್ಳೆ ಕಾಲೇಜ್ ಸಿಕ್ಕರೆ ನಿಮ್ಮ ಒಳ್ಳೆ ಜೀವನ ಕೂಡ ರೂಪ ಆಗುತ್ತೆ. ಹಾಗಾಗಿ S S L C ಫಲಿತಾಂಶ ಅತ್ಯುತ್ತಮವಾಗಿ ಮಾಡಬೇಕಾದ್ರೆ ಒಂದಿಷ್ಟು ಪ್ಲ್ಯಾನ್ ಮಾಡ್ಬೇಕಾಕತಿ, ಒಂದಿಷ್ಟು ಸ್ಕಿಲ್ ಬಳಸ್ಬೇಕಾಕತಿ, ಒಂದಿಷ್ಟು ಹಾರ್ಡ್ ವರ್ಕ್ ಮಾಡ್ಬೇಕಾಗತ್ತೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಭಾಳ ಸುಲಭವಾಗಿ ಶೇಕಡ ಐವತ್ತರಷ್ಟು ಅಂಕ ಅಂದರೆ ಎಂಬತ್ತಕ್ಕೆ S S L C ಗಣಿತದಲ್ಲಿ ಶೇಕಡ ಐವತ್ತು ಅಂಕ ಗಳಿಸೋದು ಹೇಗೆ, ಕನಿಷ್ಠ ನಲವತ್ತೆರಡು ಅಂಕ ಗಳಿಸೋದು ಹೇಗೆ ಅನ್ನೋದನ್ನು ತುಂಬ ಸುಲಭವಾಗಿ ಪ್ರಾಕ್ಟಿಕಲ್ ಆಗಿ ಎರಡು ಪ್ರಶ್ನೆ ಪತ್ರಿಕೆ ಅನಾಲಿಸಿಸ್ ಮಾಡಿ ಒಂದಿಷ್ಟು ಪ್ರಾಕ್ಟಿಕಲ್ ಆಗಿ ನಿಮಗೆ ಸಲಹೆ ಕೊಡುವಂಥ ಪ್ರಯತ್ನ ಮಾಡ್ತೇವೆ. ತುಂಬ ಸುಲಭ ಇರುವಂಥ ಒಂದು ಹದಿನಾಲ್ಕು ಹದಿನೈದು ಸಮಸ್ಯೆ ಬಿಡಿಸ್ಬಿಟ್ರೆ ನೀವು ಖಂಡಿತವಾಗ್ಲೂ ಕೂಡ ಶೇಕಡ ಐವತ್ತಕ್ಕಿಂತ ಹೆಚ್ಚು ಅಂಕ ತೆಗೆದುಕೊತೀರಿ. ಅದಕ್ಕೋಸ್ಕರ ಈ ಒಂದು ವಿಡಿಯೋದಲ್ಲಿ ನಾವು S S L C ವಾರ್ಷಿಕ ಪರೀಕ್ಷೆಯಲ್ಲಿ ಎಂಬತ್ತಕ್ಕೆ ಕನಿಷ್ಠ ನಲವತ್ತೆರಡು ಅಂಕ ತೆಗೆದುಕೊಳ್ಳೋದು ಹೇಗೆ ಅನ್ನೋದ್ರ ಕುರಿತು ಚರ್ಚೆ ಮಾಡ್ತಾ ಹೋಗೋಣ. ಒಂದು ಒಳ್ಳೆಯ ಪ್ರಶ್ನೆ ಪತ್ರಿಕೆ ಒಂದೊಳ್ಳೆಯ ಗುರುವಿಗೆ ಸಮಾನ ಅಂತ ಹೇಳ್ತಾರೆ. ನಾವು ಲೇಟೆಸ್ಟ್ ಪ್ರಶ್ನೆ ಪತ್ರಿಕೆಯನ್ನು ಯಾವಾಗಲೂ ರೆಫರ್ ಮಾಡಬೇಕು. ರಾಜ್ಯ ಮಟ್ಟದ ಲೇಟೆಸ್ಟ್ ಪ್ರಶ್ನೆ ಪತ್ರಿಕೆ ಅಂದರೆ ಕಳೆದ ವರ್ಷ ಏಪ್ರಿಲ್ದಲ್ಲಿ ನಮ್ಮ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ನಡೆಸಿದಂಥ ಪ್ರಶ್ನೆ ಪತ್ರಿಕೆ ಮತ್ತು ಜೂನ್ದಾಗ ನಡೆಸಿದಂಥ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಪ್ರಶ್ನೆ ಪತ್ರಿಕೆ, ಇವುಗಳನ್ನು ವಿಶ್ಲೇಷಣೆ ಮಾಡಿ ನಾನು ಒಂದಿಷ್ಟು ಅಂಶಗಳನ್ನ ಪಟ್ಟಿ ಮಾಡಿದ್ದೀನಿ. ಆ ಎರಡೂ ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಪ್ಯಾಟರ್ನ್ ಸೇಮ್ ಇರೋದ್ರಿಂದ ನೀವು ಖಂಡಿತವಾಗ್ಲೂ ಕೂಡ ನೀವು ಈ ಥರ ಪ್ರಶ್ನೆಗಳನ್ನ ವಾರ್ಷಿಕ ಪರೀಕ್ಷೆಯಲ್ಲಿ ನಿರೀಕ್ಷೆ ಮಾಡ್ಬೋದು. ಇನ್ನೂ ಕೂಡ ಮಂಡಳಿಯಿಂದ ಮಾದರಿ ಪ್ರಶ್ನೆ ಪತ್ರಿಕೆ ಬಿಟ್ಟಿಲ್ಲ, ಆದಾಗ್ಯೂ ಕೂಡ ಹಾಗೇನ ಬದಲಾವಣೆ ಆದ್ರೆ ಮತ್ತೆ ತಿಳಿಸ್ತೇವೆ ನಾವು. ಸದ್ಯಕ್ಕೆ ಈ ಎರಡೂ ಪ್ರಶ್ನೆ ಪತ್ರಿಕೆ ಆಧಾರದ ಮೇಲೆ ಯಾವ ಪ್ರಶ್ನೆ ಗ್ಯಾರಂಟಿ ಕೇಳ್ತಾರ, ಇದಿಷ್ಟು ಮಾಡಿಬಿಟ್ರೆ ನೀವು ಗ್ಯಾರಂಟಿ ನಲವತ್ತೆರಡು ಅಂಕ ತಗೋಬೋದು ಅನ್ನೋದನ್ನು ಚರ್ಚೆ ಮಾಡೋಣ. ಎರಡು ಅಂಕದ ಸುಲಭ ಪ್ರಶ್ನೆಗಳನ್ನ ನಾನು ಏಳು ಪಟ್ಟಿ ಮಾಡಿದ್ದೀನಿ, ಮೂರು ಅಂಕದ್ದು ಐದು ಪಟ್ಟಿಯನ್ನು ಮಾಡಿದ್ದೀನಿ, ನೆಕ್ಸ್ಟ್ ನಾಲ್ಕು ಅಂಕದ್ದು ಎರಡು, ನೆಕ್ಸ್ಟ್ ಒಂದು ಅಂಕದ ಪ್ರಶ್ನೆಗಳನ್ನ ಗ್ಯಾರಂಟಿ ಐದು ಅಂತ ಹಿಡ್ಕೊಂಡಿದ್ವಿ. ಫಸ್ಟ್ ಮೊದಲನೇ ಪ್ರಶ್ನೆ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಈ ಪ್ರಶ್ನೆ ಪತ್ರಿಕೆ ಒಳಗೆ ಕೊಟ್ಟಿದಾರ. ಹದಿನೇಳನೇ ಪ್ರಶ್ನೆ ಇದೆ ನೋಡ್ರಿ, ಲಾಸ್ಟ್ ಇಯರ್ ಏಪ್ರಿಲ್ದಾಗ ಕೇಳಿದಂಥ ಪ್ರಶ್ನೆ. ಫೈವ್ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಭಾಳ ಭಾಳ ಸುಲಭ ಇರುವಂಥ ಪ್ರಶ್ನೆ ಇದು. ಇಲ್ಲಿ ರೂಟ್ ಒಂದು ಕಡೆ ರೂಟ್ ಇಲ್ಲದ ಒಂದು ಕಡೆ ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ಏನಾಗ್ತೈತಿ, ಭಾಳ ಸುಲಭ. ಒಂದು ಎರಡು ಮೂರು ಸ್ಟೆಪ್ ಅದಾವ ಅಷ್ಟೇ, ಅದನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಟ್ರೆ ಗ್ಯಾರಂಟಿ ನೀವು ಎರಡಕ್ಕೆ ಎರಡು ಅಂಕವನ್ನು ತಗೋಬೋದು. ಎರಡು ಕ್ವಶನ್ ಪೇಪರ್ ಒಳಗೆ ಇಪ್ಪತ್ತಾರು ಪ್ರಶ್ನೆ ಕೊಟ್ಟಿರೋದ್ರಿಂದ ನೀವು ಎರಡು ಅಂಕದ ಒಂದು ಪ್ರಶ್ನೆಯನ್ನು ನಿರೀಕ್ಷೆ ಮಾಡ್ಬೋದು. ನೆಕ್ಸ್ಟ್ ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅಂದ್ರೆ ಮೂರನೇ ಅಧ್ಯಾಯ.
ಆ ಅಧ್ಯಾಯದಲ್ಲಿ ಎರಡು ರೇಖಾತ್ಮಕ ಸಮೀಕರಣ ಕೊಡ್ತಾರೆ, ಅವುಗಳನ್ನು ಬಿಡಿಸಿ ಅಂತ ಅಷ್ಟ ಕೊಡ್ತಾರೆ ಅಥವಾ ವರ್ಜಿಸುವ ವಿಧಾನದಿಂದ ಬಿಡಿಸಿ. ಹಾಗಾಗಿ ನಾವು ಅಲ್ಲಿ ತುಂಬ ಸುಲಭವಾಗಿ ವರ್ಜಿಸುವ ವಿಧಾನದಿಂದ ಬಿಡಿಸಿ ಎರಡಕ್ಕೆ ಎರಡು ಅಂಕವನ್ನು ತಗೋಬೋದು. ನೆಕ್ಸ್ಟ್ ಸಮಾಂತರ ಶ್ರೇಣಿಯಲ್ಲಿ ಎನ್ನನೇ ಪದ ಕಂಡುಹಿಡಿಯೋ ಸೂತ್ರ A N is equal to A plus N minus one into D ಅಥವಾ S N is equal to ಮೊತ್ತ ಕಂಡುಹಿಡಿಯೋ ಸೂತ್ರ N upon two into two A plus N minus one into D, ಆ ಸೂತ್ರ ಬಳಸಿ. ಎ ಎನ್ ಸೂತ್ರ ಎಸ್ ಎನ್ ಸೂತ್ರ ಎರಡು ಪರ್ಫೆಕ್ಟ್ ಆಗಿಬಿಟ್ರೆ ಗ್ಯಾರಂಟಿ ಎರಡು ಅಂಕದ ಪ್ರಶ್ನೆ ಒಂದು ಕೇಳೇ ಕೇಳ್ತಾರೆ, ಒಂದಂತೂ ನೀವು ಗ್ಯಾರಂಟಿ ಮಾಡೇ ಮಾಡ್ತೀರ. ಅದಕ್ಕೆ ಇವೆರಡು ಪರ್ಫೆಕ್ಟ್ ಮಾಡ್ಬೇಕು. ನೆಕ್ಸ್ಟ್ ವರ್ಗ ಸಮೀಕರಣವನ್ನು ಸೂತ್ರದ ವಿಧಾನದಿಂದ ಬಿಡಿಸೋದು. ವರ್ಗ ಸಮೀಕರಣ ಮೇಲೆ ಎರಡು ಅಂಕದ ಒಂದು ಪ್ರಶ್ನೆ ಗ್ಯಾರಂಟಿ ಇರ್ತೈತಿ. ಅಲ್ಲಿ ಅಥವಾ ಪ್ರಶ್ನೆ ಕೂಡ ಇರೋದ್ರಿಂದ ಆ ವರ್ಗ ಸಮೀಕರಣವನ್ನು ಸೂತ್ರದ ಸಹಾಯದಿಂದ ಬಿಡಿಸಿ ಅಂತೇಳಿ ಖಂಡಿತ ಒಂದು ಪ್ರಶ್ನೆ ಇದ್ದೇ ಇರ್ತೈತಿ. ಹಾಗಾಗಿ ಇಲ್ಲಿ x is equal to minus b plus or minus square root of b square minus four a c upon two a ಈ ಸೂತ್ರದೊಳಗೆ ಎ ಬಿ ಸಿ ಬೆಲೆ ತುಂಬಿ ಸುಲಭೀಕರಿಸಿದ್ರೆ ನೀವು ಅಲ್ಲಿ ಎರಡಕ್ಕೆ ಕನಿಷ್ಠ ಒಂದೂವರೆ ಅಂಕ ಅಂತ ತಗೋ ತಗೋಬೋದು ಇಲ್ಲಿ. ನೆಕ್ಸ್ಟ್ ತ್ರಿಕೋನಮಿತಿ ಅನುಪಾತ ಬರೆಯೋದು. ತ್ರಿಕೋನಮಿತಿ ಅನುಪಾತ ಬರೆಯೋದಂದ್ರೆ ಈ ಥರ ಒಂದು ಲಂಬಕೋನ ತ್ರಿಭುಜ ಕೊಟ್ಟಿರ್ತಾರೆ. ಇಲ್ಲಿ ಏನು ಮಾಡ್ತಾರಂದ್ರೆ ಅವರು ಇವು ಬೆಲೆ ಕೂಡ ಕೊಟ್ಟಿರ್ತಾರೆ. ಇಲ್ಲಿ ಇದ್ರ ಬೆಲೆ ಕೊಟ್ಟಿರ್ತಾರೆ, ಇದಕ್ಕೊಂದು ಟೀಟಾ ಒಂದು ಅಲ್ಪ ಅಂತ ಕೊಟ್ಟಿರ್ತಾರೆ. ಇಲ್ಲಿ ಸೈನ್ ಟೀಟಾ ಕಾಸ್ ಅಲ್ಪ ಬೆಲೆ ಎಷ್ಟು ಅಂತ ಕೇಳ್ತಾರೆ. ಸೈನ್ ಟೀಟಾ ಅಂದ್ರೆ ಟೀಟಾ ಎಲ್ಲಿ ಅಲ್ಲಿ ನಿಲ್ಬೇಕು. ಸೈನ್ ಅನುಪಾತ ಏನು? ಅವಿ ಅಭಿಮುಖ ಭಾವಪಾನ್ ವಿಕರ್ಣ, ಅಭಿಮುಖ ಭಾವಪಾನ್ ವಿಕರ್ಣ ಆರು ಅಪಾನ್ ಹತ್ತು. ಕಾಸ್ ಅಲ್ಪ ಅಂದ್ರೆ ಇಲ್ಲಿ ನಿಲ್ಬೇಕು ನೀವು. ಕಾಸ್ ಅಲ್ಪ ಅಂದ್ರೆ ಇಲ್ಲಿ ನಿಂತ್ರ ಕಾಸದ ಅನುಪಾತ ಏನು? ಪಾವಿ ಪಾರ್ಶ್ವಭಾವಪಾನ್ ವಿಕರ್ಣ. ಇದಕ್ಕೆ ಇದು ಅಭಿಮುಖ ಭಾವಕತಿ ನೋಡಿ. ನಿಲ್ಲೋ ಜಾಗ ಇಂಪಾರ್ಟೆಂಟ್. ಅಲ್ಪ ಅಂತ ಕೇಳಿದ್ರೆ ಅಲ್ಪ ಹತ್ರ ನಿಲ್ಬೇಕು, ಟೀಟಾ ಕೇಳಿದ್ರೆ ಟೀಟಾ ಹತ್ರ ನಿಲ್ಬೇಕು. ಇಲ್ಲಿ ನಿಂತ್ಕೊಂಡು ಕಾಸ್ ಅನುಪಾತ ಅಂದ್ರೆ ಏನು? ಪಾರ್ಶ್ವಪಾನ ವಿಕರ್ಣ. ಇದು ಕೂಡ ಸಿಕ್ಸ್ ಬೈ ಟೆನ್. ಈ ಥರ ಗ್ಯಾರಂಟಿ ಒಂದು ಪ್ರಶ್ನೆ ಇದ್ದೇ ಇರ್ತೈತಿ. ಜೊತೆಗೆ ಅಲ್ಲಿ ಲೆಕ್ಕ ಮಾಡೋದು ಏನು ಇಲ್ವೇ ಇಲ್ಲ, ಡೈರೆಕ್ಟ್ ರೇಷಿಯೋ ಬರೆದ್ಬಿಟ್ರೆ ನಿಮ್ಗೆ ಎರಡಕ್ಕೆ ಎರಡು ಅಂಕ ಸಿಗ್ತಾವೆ. ಹಾಗಾಗಿ ಇಲ್ಲಿ ಕೂಡ ನೀವು ಭಾಳ ಸುಲಭವಾಗಿ ಅಂಕ ಗಳಿಸ್ಬೋದು. ಸಂಭವನೀಯತೆ ಮ್ಯಾಗ ಒಂದು ಪ್ರಶ್ನೆ ಇರ್ತೈತಿ. ಅಲ್ಲಿ ಒಂದರಿಂದ ಆರರವರೆಗೆ ಸಂಖ್ಯೆ ಬರೆದಿರುವಂಥ ಒಂದು ದಾಳ ಐತಿ. ಅದನ್ನು ಒಂದು ಬಾರಿ ಎಸೆದಾಗ ಅವಿಭಾಜ್ಯ ಸಂಖ್ಯೆ ಮೇಲೆ ಬರುವ ಸಂಭವನೀಯತೆ ಎಷ್ಟು? ಅವಿಭಾಜ್ಯ ಸಂಖ್ಯೆ ಯಾವ? ಎರಡು, ಮೂರು, ಐದು ಅಂದ್ರೆ ತ್ರೀ ಬೈ ಸಿಕ್ಸ್ ಬರ್ತೈತಿ. ಅಲ್ಲಿ ನೀವು ಜಸ್ಟ್ ಫಲಿತಾಂಶಗಳನ್ನ ಬರೆದ್ರೆ ಎನ್ ಆಫ್ ಎ ಬರೆದ್ರೆ ಸಂಭವನೀಯತೆ ಸೂತ್ರ ಬರೆದ್ರೆ ಸಾಕು, ಒಂದೂವರೆ ಅಂಕ ಭಾಳ ಸುಲಭವಾಗಿ ಬೀಳ್ತದೆ. ಅದಕ್ಕೆ ಭಾಳ ಈಸಿ ಅದ ಸಂಭವನೀಯತೆ ಲೆಕ್ಕ. ನೆಕ್ಸ್ಟ್ ಸ್ಪರ್ಶಕ ರಚನೆ ಅಥವಾ ರೇಖಾಖಂಡ ವಿಭಜಿಸೋದು. ಸ್ಪರ್ಶಕ ರಚನೆ ಒಳಗೆ ಎರಡು ಥರ ಬರ್ತಾವು. ಒಂದು ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಸ್ಪರ್ಶಕ ರಚಿಸೋದು, ಇದು ಇದು ಒಂಥರ. ಸ್ಪರ್ಶಕಗಳ ನಡುವಿನ ಕೋನ ಕೊಟ್ಟಾಗ ತ್ರಿಜ್ಯಗಳ ನಡುವಿನ ಕೋನ ಕಂಡಿಡ್ಕೊಂಡು ರಚನೆ ಮಾಡೋದು, ಎರಡು ಥರ ಇದಾವು. ಜೊತೆಗೆ ಇದು ಸ್ಪರ್ಶಕಗಳ ರಚನೆ ಕೊಡದೇ ಇದ್ರೆ ಏನು ಕೊಡ್ತಾರಂದ್ರೆ ರೇಖಾಖಂಡವನ್ನು ದತ್ತ ಅನುಪಾತದಲ್ಲಿ ವಿಭಾಗಿಸೋದು. ಈಗ ಸೆವೆನ್ ಪಾಯಿಂಟ್ ಸಿಕ್ಸ್ ಸೆಂಟಿಮೀಟರ್ ಒಂದು ರೇಖಾಖಂಡವನ್ನು ಎರಡು ಅನುಪಾತ ಮೂರು ಅನುಪಾತದಲ್ಲಿ ವಿಭಾಗಿಸಿ, ಸಿಕ್ಸ್ ಪಾಯಿಂಟ್ ಒನ್ ಒಳಗದಲ್ಲ ಆ ಥರ ಸಮಸ್ಯೆ. ಈ ಎರಡೂ ಪರ್ಫೆಕ್ಟ್ ಮಾಡಿಬಿಟ್ರೆ ನಿಮಗೆ ಎರಡಕ್ಕೆ ಎರಡು ಅಂಕ ಸುಲಭವಾಗಿ ಗಳಿಸ್ತದೆ. ಓಜಿ ರಚನೆ, ಓಜಿ ಒಳಗೆ ಕಡಿಮೆ ವಿಧಾನದ ಓಜಿವು, ಅಧಿಕ ವಿಧಾನದ ಓಜಿವು ಅವು ಭಾಳ ಸುಲಭ ಇದಾವು. ನೀವು ಅಲ್ಲಿ ಲೆಕ್ಕ ಮಾಡುವಂಥದ್ದು ಏನು ಇಲ್ವೇ ಇಲ್ಲ, ಒಂದು ಒಂದು ಸ್ಟೆಪ್ ಅಷ್ಟು ಅಂದ್ರೆ ಕಡಿಮೆ ವಿಧಾನದ ಓಜಿ ಒಳಗೆ ಮೇಲ್ಮಿತಿಯನ್ನು ತಗೋತೀರಿ, ಅಧಿಕಿರೋ ವಿಜ ಅಧಿಕ ವಿಧಾನದ ಓಜಿ ಒಳಗೆ ಕೆಳಮಿತಿಯನ್ನು ತಗೋತೀರಿ. ಬರ್ಕೊಂಬಿಟ್ರೆ ಡೈರೆಕ್ಟಾಗಿ ಗ್ರಾಫನ್ನು ಹಾಕೋಬೋದು, ಭಾಳ ಸುಲಭ ಐತಿ. ಇಲ್ಲಿ ನೀವು ಮೂರಕ್ಕೆ ಮೂರು ಅಂಕ ತಗೋಬೋದು. ಇಲ್ಲಿ ಸಂಖ್ಯಾಶಾಸ್ತ್ರ ಘಟಕದೊಳಗೆ ಸರಾಸರಿ, ಮಧ್ಯಾಂಕ, ಬಹುಲಕ ಈ ಮೂರು ಕಾನ್ಸೆಪ್ಟ್ ಒಳಗೆ ಅಥವಾ ಪ್ರಶ್ನೆ ಇರೋದ್ರಿಂದ ಎರಡು ಪರ್ಫೆಕ್ಟ್ ಮಾಡಿದ್ರೆ ಸಾಕು. ಸರಾಸರಿ, ಬಹುಲಕ ಪರ್ಫೆಕ್ಟ್ ಮಾಡಿಬಿಟ್ರೆ ಎರಡರಾಗ ಒಂದು ನೀವು ಈಸಿಯಾಗಿ ಬಿಡಿಸ್ಬೋದು. ಅಂದ್ರೆ ಸರಾಸರಿ ಲೆಕ್ಕ ಕೊಟ್ಟು ಕೆಳಗೆ ಅಥವಾ ಬಹುಲಕ ಕಂಡುಹಿಡಿಯೋದು ಒಂದು ಲೆಕ್ಕ ಕೊಟ್ಟಿರ್ತಾರೆ, ಅಥವಾ ಸರಾಸರಿ ಮಧ್ಯಾಂಕ. ಮೂರೊಳಗೆ ಎರಡು ಪರ್ಫೆಕ್ಟ್ ಇದ್ದರೆ ಸಾಕು, ಭಾಳ ಸುಲಭವಾಗಿ ನೀವು ಮೂರಕ್ಕೆ ಮೂರು ಅಂಕ ತೊಗೋಬೋದು. ನೆಕ್ಸ್ಟ್ ಸಮರೂಪ ತ್ರಿಭುಜ ರಚನೆ. ಇಲ್ಲಿ ಸಿಕ್ಸ್ ಪಾಯಿಂಟ್ ಒಂದೊಳಗಿದಾವಲ್ಲ, ಅಂದ್ರೆ ಒಂದು ತ್ರಿಭುಜದ ಅಳತೆ ಕೊಟ್ಟಿರ್ತಾರೆ, ಆರು ಸೆಂಟಿಮೀಟ್ರ್, ಐದು ಸೆಂಟಿಮೀಟ್ರ್, ಏಳು ಸೆಂಟಿಮೀಟ್ರ್ ಇರುವಂಥ ಒಂದು ತ್ರಿಭುಜ. ಇದಕ್ಕೆ ಸಮರೂಪವಾಗಿರುವಂಥ ಮತ್ತೊಂದು ತ್ರಿಭುಜದ ಬಾಹುಗಳು ಟೂ ಬೈ ತ್ರೀ ರಷ್ಟಿರುವಂತೆ, ಫೋರ್ ಬೈ ಫೈವ್ ರಷ್ಟಿರುವಂತೆ ಮತ್ತೊಂದು ಸಮರೂಪ ತ್ರಿಭುಜ ರಚಿಸಿ ಸಿಕ್ಸ್ ಪಾಯಿಂಟ್ ಒಂದಲ್ಲಿರೋ ಸಮಸ್ಯೆ. ಇದು ಕೂಡ ನೀವು ಗ್ಯಾರಂಟಿ ಮೂರಕ್ಕೆ ಮೂರು ಅಂಕ ತಗೋತೀರಿ. ಫೋರ್ ಪಾಯಿಂಟ್ ಒನ್ ಮತ್ತು ಫೋರ್ ಪಾಯಿಂಟ್ ಟೂ ಪ್ರಮೇಯದೊಳಗೆ ಒಂದು ಕೇಳ್ತಾರೆ, ಅದಕ್ಕೆ ನೀವು ಎರಡೂ ಪರ್ಫೆಕ್ಟ್ ಮಾಡ್ಬೇಕು. ಇರೋ ಸಾಧ್ಯತೆಗಳೇ ಎರಡು, ಎರಡೂ ಪರ್ಫೆಕ್ಟ್ ಮಾಡಿಬಿಟ್ರೆ ಮೂರಕ್ಕೆ ಮೂರು ಅಂಕ ಸುಲಭವಾಗಿ ಗಳಿಸ್ತೀರಿ ಇಲ್ಲಿ. ನೆಕ್ಸ್ಟ್ ನಿರ್ದೇಶಾಂಕ ರೇಖಾಗಣಿತ ಪ್ರಶ್ನೆ ನಿಮಗೆ ಈಜಿ ಅನ್ನಿಸ್ತೇ ಇದ್ದರೂ ಕೂಡ ಅಲ್ಲಿ ಅಥವಾ ಪ್ರಶ್ನೆಯನ್ನು ಕೇಳ್ತಾರೆ. ಅಲ್ಲಿ ಹೆಂಗಂದ್ರೆ ಒಂದು ಮೂರು ಬಿಂದುಗಳ ನಿರ್ದೇಶಾಂಕ ಕೊಟ್ಟು ಅದರ ತ್ರಿಭುಜದ ವಿಸ್ತೀರ್ಣ ಕೇಳ್ತಾರೆ, ಅದಕ್ಕೆ ಭಾಗ ಪ್ರಮಾಣ ಸೂತ್ರವನ್ನು ಅಥವಾ ಪ್ರಶ್ನೆ ಕೇಳ್ಬೋದು. ಈ ಥರ ಅಲ್ಲಿ ಅಥವಾ ಪ್ರಶ್ನೆ ಇರೋದ್ರಿಂದ ನೀವು ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಪರ್ಫೆಕ್ಟ್ ಮಾಡಿ ಸ್ವಲ್ಪ X one Y one X two Y two X three Y three ತುಂಬೋದು ಗೊತ್ತಾಗ್ಬಿಟ್ರೆ ನೀವು ಅಲ್ಲಿ ಮೂರು ಕನಿಷ್ಠ ಒಂದೂವರೆ ಎರಡು ಅಂಕವನ್ನು ಸುಲಭವಾಗಿ ಗಳಿಸ್ಬೋದು. ಹಾಗಾಗಿ ಇದನ್ನು ಕೂಡ ಈಸಿ ಇದ್ರೊಳಗೆ ತೊಗೊಂಡಿದ್ವಿ ನಾವು. ಇವು ಮೂರು ಅಂಕದ ಐದು ಯಾವ್ಯಾವು? ಒಂದು, ಎರಡು, ಮೂರು, ನಾಲ್ಕು, ಐದು. ಇವು ಐದು ಮೂರು ಅಂಕದ್ದು. ನೆಕ್ಸ್ಟ್ ನಕ್ಷೆಯ ಮೂಲಕ ಸಮೀಕರಣ ಬಿಡಿಸೋದು, ಗ್ರಾಫ್. ಎರಡು ಪಟ್ಟಿ ತಯಾರಿಸ್ಬಿಟ್ರೆ ಎರಡು ಅಂಕ ಬಿದ್ದುಬಿಡ್ತಾವೆ. ನೀವು ಗ್ರಾಫ್ ಹಾಕೋಕ್ಕಿಂತ ಮೊದಲೇ ಎರಡು ಅಂಕ ಬಿದ್ದುಬಿಡ್ತಾವೆ. ನೆಕ್ಸ್ಟ್ ಒಂದು ಪಟ್ಟಿದ ಒಂದು ಸಮೀಕರಣ ಹೇಳಿದ್ರೆ, ಎರಡು ಪಟ್ಟಿದ ಒಂದು ಸಮೀಕರಣ ಹೇಳಿದ್ಬಿಟ್ರೆ ಮತ್ತೊಂದು ಅಂಕ ಬೀಳ್ತೈತಿ. ನೆಕ್ಸ್ಟ್ ಅಲ್ಲಿ ಛೇದಿಸುವ ಬಿಂದುವನ್ನು ಎಕ್ಸ್ ಎಕ್ಸ್ ವೈ ಎಕ್ಸ್ ಕೂಡಿಸಿ ಎಕ್ಸ್ ಮತ್ತು ವೈ ಬೆಲೆ ಬರೆದ್ರೆ ಒಂದು ಅಂಕ ಇರ್ತೈತಿ. ಹಾಗಾಗಿ ಇಲ್ಲಿ ಕನಿಷ್ಠ ಮೂರು ಅಂಕವನ್ನು ತುಂಬ ಸುಲಭವಾಗಿ ಗಳಿಸ್ಬೋದು. ಗ್ರಾಫಿಗೆ ನಾಲ್ಕು ನಾಲ್ಕು ಹೆಂಗೆ ಗಳಿಸ್ಬೇಕು ಅನ್ನೋದನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ನೆಕ್ಸ್ಟ್ ತ್ರಿಭುಜಗಳ ಮೇಲಿನ ಪ್ರಮೇಯ, ಥೇಲ್ಸ್ ಪ್ರಮೇಯ, ಕೋಕೋ ನಿರ್ಧಾರಕ ಗುಣ, ಸಮರೂಪ ತ್ರಿಭುಜ ವಿಸ್ತೀರ್ಣ ಮೇಲಿನ ಪ್ರಮೇಯ, ಏನು ಪೈಥಾಗರಸ್ ಪ್ರಮೇಯ. ಇವಿಷ್ಟು ಪ್ರಮೇಯ, ನಾಲ್ಕು ಪ್ರಮೇಯ ಏನದಾವಲ್ಲ ಇವನ್ನ ಪರ್ಫೆಕ್ಟ್ ಮಾಡಿಬಿಟ್ರೆ ನಾಲ್ಕು ಅಂಕಕ್ಕರ ಕೇಳ್ತಾರೆ, ಐದು ಅಂಕಕ್ಕರ ಕೇಳ್ತಾರೆ. ಹಾಗಾಗಿ ಇಲ್ಲಿ ನೀವು ಕನಿಷ್ಠ ನಾಲ್ಕು ಅಂಕ ನಿರೀಕ್ಷೆ ಮಾಡ್ಬೋದು. ಇವು ಟೋಟಲ್ ನಾಲ್ಕು ಆಯ್ತು. ಹಾಗಾಗಿ ಇಲ್ಲಿ ಒಂದು ಅಂಕದ ಐದು ಲೆಕ್ಕಕ್ಕೆ ಹಿಡ್ದ ನಾವು ಹೆಂಗಂದ್ರೆ ಅಧ್ಯಾಯ ಹದಿನೈದರೊಳಗೆ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಘಟಕದೊಳಗೆ ಒಂದು ಸೂತ್ರ ನೇರವಾಗಿ ಕೇಳ್ತಾರೆ. ಈಗ ಲೇಟೆಸ್ಟ್ ಕ್ವಶನ್ ಪೇಪರ್ ಒಳಗೆ ಏನು ಮಾಡಿದಾರೆ ಅಂದ್ರೆ ಎರಡು ಸೂತ್ರ ಕೇಳಿದಾರೆ ನೇರವಾಗಿ. ಹಾಗಾಗಿ ಅಲ್ಲಿರೋ ನೀವು ಐದು ಘನಾಕೃತಿ, ಐದು ಮೂರು ಹದಿನೈದು, ಒಂದು ಮೈನಸ್ ಅಂದ್ರೆ ಹದಿನಾಲ್ಕು ಸೂತ್ರ ಅದಾವೆ ಮೇನಾಗಿ. ಅಂದ್ರೆ ಸಿಲಿಂಡರ್ನ ವಕ್ರ ಮೇಲಿನ ವಿಸ್ತೀರ್ಣ, ಪೂರ್ಣ ವಿಸ್ತೀರ್ಣ, ಘನಫಲ, ಹಿಂಗೆ ಮೂರು ಘನಾಕೃತಿ ಅಂದ್ರೆ ಹದಿನೈದು. ಗೋಳದ್ದು ಏನೈತಿ, ಪಾರ್ಶ್ವ ಪೂರ್ಣ ಎರಡು ಒಂದೇ ಇರೋದ್ರಿಂದ ಒಂದು ಸೂತ್ರ ಕಡಿಮೆ ಆಗುತ್ತೆ. ಹದಿನಾಲ್ಕು ಸೂತ್ರ ಪರ್ಫೆಕ್ಟ್ ಮಾಡಿಬಿಟ್ರೆ ಎರಡು ಅಂಕ ತೊಗೋಬೋದು ನೀವು. ಇಲ್ಲಿ ಎರಡು ಹಿಡ್ದಿದ್ದೀವಿ. ನೆಕ್ಸ್ಟ್ ಇಲ್ಲಿ ಹದಿನಾಲ್ಕು ಸಂಭವನೀಯತೆ ಘಟಕದ ಮೇಲೆ ಒಂದು ಪ್ರಶ್ನೆ ಇರ್ತೈತಿ. ಅಂದ್ರೆ ಒಂದು ಪ್ರದೇಶದಲ್ಲಿ ಮಳೆ ಬೀಳೋ ಸಂಭವನೀಯತೆ ಜೀರೋ ಪಾಯಿಂಟ್ ಸೆವೆನ್ ಆದ್ರೆ ಬೀಳದಿರೋ ಸಂಭವನೀಯತೆ ಎಷ್ಟು, ಎರಡು ಸೇರಿ ಒಂದು ಆಗ್ಬೇಕಂದ್ರೆ ಇದು ಜೀರೋ ಪಾಯಿಂಟ್ ತ್ರೀ ಆಗ್ತೈತಿ. ಈ ಥರ ಪ್ರಶ್ನೆ ಕೇಳ್ತಾರೆ. ನೆಕ್ಸ್ಟ್ ಇಲ್ಲಿ ಹತ್ತನೇ ಅಧ್ಯಾಯ ಮತ್ತು ಒಂಬತ್ತನೇ ಅಧ್ಯಾಯ ವರ್ಗ ಸಮೀಕರಣಗಳು ಮತ್ತು ಬಹುಪದೋಕ್ತಿಯ ಘಟಕದ ಮೇಲೆ ಒಂದು ಪ್ರಶ್ನೆ ಗ್ಯಾರಂಟಿ ಇರ್ತೈತಿ. ಬಹುಪದೋಕ್ತಿ ಮೇಲೆ ಕೇಳೋದಾರು ಏನು ಕೇಳ್ತಾರೆ, ಒಂದು ಗ್ರಾಫ್ ಕೊಟ್ಟು ಈ ಥರ ಒಂದು ಗ್ರಾಫ್ ಕೊಟ್ಟು ಇಲ್ಲಿ ಶೂನ್ಯತೆಗಳ ಸಂಖ್ಯೆ ಎಷ್ಟು, ಈ ಗ್ರಾಫ್ ಎಕ್ಸ್ ಎಕ್ಸ್ ಒನ್ ಎಷ್ಟು ಕಡೆ ಛೇದಿಸೈತಿ ಅಷ್ಟು ಶೂನ್ಯತೆ ಇರ್ತವೆ. ನೆಕ್ಸ್ಟ್ ಒಂದು ಬಹುಪದೋಕ್ತಿ ಕೊಟ್ಟು ಅದರ ಡಿಗ್ರಿ ಎಷ್ಟು ಅಂತ ಕೇಳ್ತಾರೆ, ಭಾಳ ಸುಲಭ ಇರ್ತಾವೆ. ನೆಕ್ಸ್ಟ್ ವರ್ಗ ಸಮೀಕರಣ ಮೇಲೆ ಕೇಳೋದಾದ್ರೆ ವರ್ಗ ಸಮೀಕರಣ ಶೋಧಕದ ಬೆಲೆ ಸೊನ್ನೆಗೆ ಸಮ ಇದ್ದಾಗ ಮೂಲಗಳು ಯಾವ ಥರ ಇರ್ತವೆ, ಸೊನ್ನೆಗಿಂತ ದೊಡ್ಡದಿದ್ರೆ ಮೂಲಗಳು ಯಾವ ಥರ ಇರ್ತವೆ, ಅಥವಾ ಶೋಧಕದ ಬೆಲೆ ಕಂಡುಹಿಡಿಯಕ್ಕೆ ಕೇಳ್ತಾರೆ, ಅಥವಾ ಶೋಧಕದ ಸೂತ್ರನ ಡೈರೆಕ್ಟ್ ಕೇಳ್ತಾರೆ. ವರ್ಗ ಸಮೀಕರಣ ಶೋಧಕ ಯಾವುದು ಅಂತ ಕೇಳ್ತಾರೆ, ಅವಾಗ B square minus four A C. ಹಾಗಾಗಿ ಇವು ಎರಡರ ಮ್ಯಾಗ ಒಂದು ಪ್ರಶ್ನೆ ಇರ್ತೈತಿ. ನೆಕ್ಸ್ಟ್ ನಿರ್ದೇಶಾಂಕ ರೇಖಾಗಣಿತ ಮೇಲೆ ಕೂಡ ಡೈರೆಕ್ಟಾಗಿ ಒಂದು ಸೂತ್ರ ಭಾಳ ಸರಿ ಕೇಳಿದಾರೆ. ಎಸ್ಪೆಷಲಿ ಮಧ್ಯಬಿಂದು ನಿರ್ದೇಶಾಂಕ ಕಂಡುಹಿಡಿಯೋ ಸೂತ್ರ ಕೇಳಿದಾರೆ. ಅಥವಾ ಒಂದು ಬಿಂದು ಕೊಟ್ಟು ಈ ಬಿಂದು ಎಕ್ಸ್ ಅಕ್ಷದಿಂದ ಇರುವ ದೂರ ಎಷ್ಟಂತ ಕೇಳ್ತಾರೆ. ಅವಾಗ ನೀವು ಎಕ್ಸ್ ಅಕ್ಷದಿಂದ ಇರುವ ದೂರ ಅಂದ್ರೆ ವಾಯ್ ನಿರ್ದೇಶಾಂಕ ಕೇಳಬೇಕು, ವಾಯ್ ಅಕ್ಷದಿಂದ ಇರೋ ದೂರ ಅಂದ್ರೆ ಎಕ್ಸ್ ನಿರ್ದೇಶಾಂಕ ಕೇಳಬೇಕು. ಭಾಳ ಸುಲಭವಾಗಿ ಅಲ್ಲಿ ಕನಿಷ್ಠ ಒಂದು ಅಂಕ ಅಂದ್ರೆ ಇಲ್ಲಿ ಎರಡು, ಇಲ್ಲಿ ಒಂದು ಮೂರು, ನಾಲ್ಕು, ಐದು, ಕನಿಷ್ಠ ಐದು, ಗ್ಯಾರಂಟಿ ಐದಕ್ಕೆ ಐದು ತೊಗೋಬೋದಂತ ಇಲ್ಲಿ ಐದು ಲೆಕ್ಕಕ್ಕೆ ಹಿಡ್ದೇವೆ. ಒಟ್ಟಾರೆಯಾಗಿ ಎರಡು ಅಂಕದ ಏಳು ಸುಲಭ ಪ್ರಶ್ನೆಗಳು, ಮೂರು ಅಂಕದ ಐದು ಸುಲಭ ಪ್ರಶ್ನೆಗಳು, ನಾಲ್ಕು ಅಂಕದ ಎರಡು, ಇವು ಎಷ್ಟಾದಂದ್ರೆ ಹದಿನಾಲ್ಕು, ಹದಿನೈದು, ಇಪ್ಪತ್ತೊಂಬತ್ತು, ಎಂಟು, ಮೂವತ್ತೇಳು, ಇವು ಐದು, ನಲವತ್ತೆರಡು. ಟೋಟಲ್ ನಲವತ್ತೆರಡು ಅಂಕ ಅಂದ್ರೆ ಶೇಕಡ ಐವತ್ತಕ್ಕಿಂತ ಜಾಸ್ತಿ, ಎಂಬತ್ತಕ್ಕೆ ನಲವತ್ತಂದ್ರೆ ಐವತ್ತು ಪರ್ಸೆಂಟ್ ಆಯ್ತು. ಹಾಗಾಗಿ ಐವತ್ತಕ್ಕಿಂತ ಜಾಸ್ತಿ, ನೂರಕ್ಕೆ ಐವತ್ತಕ್ಕಿಂತ ಜಾಸ್ತಿ ಅಂಕ ತೊಗೊಂಡಂಗೆ ಆಯ್ತು. ಈ ನಲವತ್ತೆರಡು ಅಂದ್ರೆ ಕಟಾನ್ ಕಟ್ಟಿ ನಲವತ್ತೆರಡು ಅಷ್ಟೇ ಅಲ್ಲ, ಇನ್ನೂ ಸುಲಭ ಇರೋಂಥ ಪ್ರಶ್ನೆಗಳು ಇದಾವೆ. ಇಲ್ಲಿ ಒಂದು ನಲವತ್ತೈದರ ತನಕ ತೊಗೊಂಡ್ಬಿಟ್ರೆ ನೀವು ಅಲ್ಲೊಂದು ಹದಿನೈದು ತೊಗೊಂಡ್ರೆ ಅರವತ್ತು ಪರ್ಸೆಂಟ್ ಆಗಿಬಿಡ್ತೈತೆ ನಿಮ್ದು. ಎಸ್ ಎಸ್ ಎಲ್ ಸಿ ಗಣಿತದಲ್ಲಿ ಪಾಸ್ ಆಗೋದಕ್ಕೆ ಏನು ತೊಂದರೆ ಇಲ್ಲ, ಅಷ್ಟು ಸರಳ ಐತದೆ. ಹಾಗಾಗಿ ಈ ಹದಿನಾಲ್ಕು ಹದಿನೈದು ಪ್ರಶ್ನೆಗಳನ್ನ ತುಂಬ ಸುಲಭವಾಗಿ ಪ್ರಾಕ್ಟೀಸ್ ಮಾಡೋದು ಹೇಗೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇವೆ. ಇವಿಷ್ಟು ಅಂಶ ಗಮನದಲ್ಲಿಟ್ಕೊಂಡು ಎಸ್ ಎಸ್ ಎಲ್ ಸಿ ಗಣಿತದಲ್ಲಿ ಅತಿ ಹೆಚ್ಚು ಅಂಕ ತೆಗೆದುಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ಮೊದಲ ಸೇಫ್ ಅಂತ ತಲುಪ್ರಿ. ಹೆಂಗೆ ಸೇಫ್ ಅಂತ ತಲುಪೋದು? ಈ ಹದಿನಾಲ್ಕು ಹದಿನೈದು ಪ್ರಶ್ನೆ ಏನು ಹೇಳಿದೀವಲ್ಲ, ಇವನ್ ಮೊದಲು ಪರ್ಫೆಕ್ಟ್ ಆಗ ಪರ್ಫೆಕ್ಟ್ ಆಗಿಬಿಟ್ರೆ ನಿಮಗೆ ಎಂಬತ್ತಕ್ಕೆ ಕನಿಷ್ಠ ನಲ್ವತ್ತು ನಲವತ್ತೆರಡು ಅಂಕ ಬರ್ತಾವಂತ ಖಾತ್ರಿ ಆದಮೇಲೆ, ಇವು ಗ್ಯಾರಂಟಿ ಗೊತ್ತಾದಮೇಲೆ, ಅಂದರೆ ನೀವು ನಲ್ವತ್ತೆರಡು ಬೀಳ್ತಾವಂತ ಖಾತ್ರಿ ಆದಮೇಲೆ ನೆಕ್ಸ್ಟ್ ಇನ್ನು ಜಾಸ್ತಿ ಅಂಕ ತಗೊಳ್ಳೋಕೆ ಏನೇನು ಮಾಡ್ಬೋದು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇವೆ. ಹಾಗಾಗಿ ಇವಿಷ್ಟು ಅಂಶ ಗಮನದಲ್ಲಿಟ್ಕೊಂಡು ನೀವು ಪಾಸ್ ಆಗುವ ನಿಟ್ಟಿನಲ್ಲಿ ಹೆಜ್ಜೆ ಹಾಕ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.